ಹಲೋ, ಎಲ್ರಿಗೂ ನಮಸ್ಕಾರ. ಸೀಸನ್ 12ನ ಕ್ಯಾಂಪೇನನ್ನು ಮುಗಿಸ್ತಾರೆ ಬೆಂಗಳೂರು ಬುಲ್ಸ್ ತಂಡ ಇವತ್ತು ಎಲಿಮಿನೇಟರಲ್ಲಿ ಸೋಲೋ ಮುಖಾಂತರ. ಪಟ್ನಾ ಪೈರೇಟ್ಸ್ ವಿರುದ್ಧ ಮಂಡಿಯೂರಿದ್ದಾರೆ ಬುಲ್ಸು. ಮೊದಲಿಂದನೇ ಡಾಮಿನೇಟ್ ಮಾಡಿದ್ರು ಮ್ಯಾಚ್ನಲ್ಲಿ ಪಟ್ನಾ ಪೈರೇಟ್ಸು, ಅದನ್ನು ಉಳಿಸ್ಕೊಂಡು ವಿನ್ ಆಗ್ತಾರೆ. ಇನ್ಫ್ಯಾಕ್ಟು ಕಮ್ಬ್ಯಾಕ್ ಆಗಿತ್ತು ಬೆಂಗಳೂರು ಬುಲ್ಸ್ನಿಂದ. ಯಾವಾಗ ಶುಭಮ್ ಬಿಟಾಕೆ ಅವರು 7 ಪಾಯಿಂಟ್ ರೈಡನ್ನು ಮಾಡಿದ್ರು, ಆವಾಗ ಸಣ್ಣ ಕಮ್ಬ್ಯಾಕ್ ಆಗಿತ್ತು. ಸೊ ಮ್ಯಾಚ್ ಕೂಡ ಟರ್ನ್ ಆಗ್ಬೋದು ಅಂತ ಸಣ್ಣ ಹೋಪ್ನಲ್ಲಿ ಇದ್ವಿ ನಾವು ಬೆಂಗಳೂರು ಬುಲ್ಸ್ ಫ್ಯಾನ್ಸು. ಅದು ಆದರೆ ಆಗೋದಿಲ್ಲ. ಅಯಾನ್ ಲೋಚಬ್ ಮತ್ತೊಮ್ಮೆ ಬೆಂಕಿ ಆಟವನ್ನು ಪ್ರದರ್ಶನ ಮಾಡಿದ್ರು. ನಮ್ಮ ಕಡೆ ಅಲ್ಲಿ ರೇಜಾ ವೀಕ್ ಆಗಿಬಿಟ್ರು. ಸೊ ಇದೇ ಸ್ಟೋರಿ ಆಗಿರೋದು ಈ ಪಂದ್ಯದಲ್ಲಿ. ಅಲ್ಲಿ ರೇಜಾ ಮಂಕಾಗಿದ್ದು ಬೆಂಗಳೂರು ಬುಲ್ಸ್ಗೆ ದೊಡ್ಡ ಹೊಡೆತವನ್ನೇ ಕೊಡ್ತು ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ ಮ್ಯಾಚನ್ನು ಕೈ ಚೆಲ್ಲಿದ್ದಾರೆ ಬೆಂಗಳೂರು ಬುಲ್ಸು, ಎಲಿಮಿನೇಟ್ ಆಗಿದ್ದಾರೆ ಎಲಿಮಿನೇಟರಿಂದ. ಪಟ್ನಾ ಪೈರೇಟ್ಸ್ 8th consecutive victory ಮುಖಾಂತರ ಮುನ್ನುಗ್ತಾ ಇದ್ದಾರೆ. ಎಂತಹ great comeback, one of the greatest comeback ಆಗ್ತಾ ಇದೆ PKL ಹಿಸ್ಟ್ರಿನಲ್ಲೇ ಇದು. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಈಗಾಗಲೇ ಲೈವ್ ವಿಡಿಯೋ ಕೂಡ ಮಾಡಿದ್ವಿ, ಯಾರ್ಯಾರು ಬಂದಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ನೋಡೋದಾದರೆ, ಮೊದಲ ಹಾಫ್ನಲ್ಲಿ ಮೊದಲ 5 ನಿಮಿಷದಲ್ಲೇ ಅಬ್ಬರದ ದಾಳಿಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು ಪಟ್ನಾ ಪೈರೇಟ್ಸ್ ಅವರು. ಇನ್ಫ್ಯಾಕ್ಟು 5 ನಿಮಿಷದಲ್ಲೇ ಆಲ್ಔಟ್ ಮಾಡಿಬಿಡ್ತಾರೆ ಬೆಂಗಳೂರು ಬುಲ್ಸ್ ಅವ್ರನ್ನ. ಅಯಾನ್ ಲೋಚಬ್ ಮಲ್ಟಿ ಪಾಯಿಂಟ್ ರೈಡನ್ನು ಮಾಡ್ತಾರೆ. ಟ್ಯಾಕಲ್ನಲ್ಲಿ ಕೂಡ ಯಶಸ್ವಿಯನ್ನು ಕಾಣ್ತಾರೆ ಪಟ್ನಾ ಪೈರೇಟ್ಸು. ಸೊ ಇದರೊಂದಿಗೆ ಮೊದಲ 5 ನಿಮಿಷದಲ್ಲೇ ಬೆಂಗಳೂರು ಬುಲ್ಸ್ ತಂಡವನ್ನು ಆಲ್ಔಟ್ ಮಾಡಿಬಿಡ್ತಾರೆ. ಸೊ ಇದರೊಂದಿಗೆ ಮೊದಲಿಗೆ 10 ಪಾಯಿಂಟ್ ಲೀಡನ್ನು ಹೊಂದಿಬಿಡ್ತಾರೆ ಪಟ್ನಾ ಪೈರೇಟ್ಸ್ ಅವರು. ಸೊ ಅದಾದ ಬಳಿಕ ಮೊದಲ 10 ನಿಮಿಷದ ಬಳಿಕ ಕೊಂಚ ಕಮ್ಬ್ಯಾಕ್ ಮಾಡ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ಮೊದಲ 10 ನಿಮಿಷಕ್ಕಿಂತ ಪ್ರಾಬಬ್ಲಿ ಬೆಸ್ಟ್ 10 ಮಿನಿಟ್ಸ್ ಬರುತ್ತೆ ಅದಾದ ಬಳಿಕ. ಸೊ ಕೊನೆಗೂ ಕೂಡ ಮೊದಲ ಹಾಫನ್ನು ಲೀಡ್ನೊಂದಿಗೆ ಮುಗಿಸ್ತಾರೆ ಪಟ್ನಾ ಪೈರೇಟ್ಸ್ ಅವರು. 14 ಪಾಯಿಂಟ್ಗಳ ಲೀಡ್ನೊಂದಿಗೆ ಮೊದಲ ಹಾಫನ್ನು ಮುಗಿಸ್ತಾರೆ. ಗ್ರೇಟ್ ಲೀಡ್ ಆಗಿತ್ತು ಇದು. ಯಾಕಂತ ಹೇಳಿದ್ರೆ ಇದು ಎಲಿಮಿನೇಟರ್ ಅಂತಹ ಪ್ರೆಷರ್ ಪಂದ್ಯ ಆಗಿತ್ತು. ಸೊ ಅಲ್ಲಿಂದ ಕಮ್ಬ್ಯಾಕ್ ಮಾಡೋದು ಬೆಂಗಳೂರು ಬುಲ್ಸ್ಗೆ ಸುಲಭ ಆಗಿರಲಿಲ್ಲ. ಸೊ ಸೆಕೆಂಡ್ ಹಾಫ್ನಲ್ಲೂ ಕೂಡ ಅದು ಅನುಭವಕ್ಕೆ ಬರುತ್ತೆ. ಯಾಕಂದರೆ ಸೆಕೆಂಡ್ ಹಾಫ್ನಲ್ಲೂ ಕೂಡ ಅಲ್ಲಿ ರೇಜ ಸ್ಟ್ರಗಲ್ ಮಾಡೋದನ್ನು ನೋಡಿದ್ವಿ. ಫಸ್ಟ್ ಹಾಫ್ನಲ್ಲಿ ಸ್ಟ್ರಗಲ್ ಮಾಡಿದ್ರೆ ಸೆಕೆಂಡ್ ಹಾಫ್ನಲ್ಲಿ ಇನ್ಫ್ಯಾಕ್ಟ್ ಅವರು ಕಮ್ಬ್ಯಾಕ್ ಮಾಡ್ತಾಯಿದ್ರು. ಅದು ಇವತ್ತು ನಮಗೆ ನೋಡೋದಕ್ಕೆ ಸಿಕ್ಕಿಲ್ಲ. ಸೊ ಇನ್ಫ್ಯಾಕ್ಟು ಯೋಗೇಶ್ ಮತ್ತು ಆಕಾಶ್ ಶಿಂಡೆ ಇಲ್ಲದೆ ಇರೋದು ತುಂಬಾ ಹೊಡೆತವನ್ನು ಕೊಡ್ತು ಬೆಂಗಳೂರು ಬುಲ್ಸ್ಗೆ ಅಂತಲೇ ಹೇಳ್ಬೋದು. ಆದಾಗ್ಯೂ ಕೂಡ ಒಂದು ಬೆಂಕಿ ರೈಡ್ ಬಂದಿತ್ತು, ಆಲ್ಔಟ್ ಕೂಡ ತಪ್ಪಿಸಿದ್ರು ಅದು. ಸೊ ಶುಭಮ್ ಬಿಟಾಕೆ ಅವರಿಂದ ಒಂದು ಗೇಮ್ ಚೇಂಜಿಂಗ್ ರೈಡ್ ಬರೋದ್ರಲ್ಲಿತ್ತು ಅಂತಲೇ ಹೇಳ್ಬೋದು. 7 ಪಾಯಿಂಟ್ ರೈಡ್ ಮಾಡಿದರು. ಆಲ್ಔಟನ್ನು ತಪ್ಪಿಸೋದಲ್ಲದೆ ಅವರನ್ನು ಆಲ್ಔಟ್ ಮಾಡೋದಕ್ಕೆ ಪ್ರಮುಖ ಕಾರಣ ಆಯಿತು ಇದು. ಸೊ 15 ಪಾಯಿಂಟ್ ಲೀಡಿದ್ದ ಪಟ್ನಾ 7 ಪಾಯಿಂಟ್ ಲೀಡ್ಗೆ ಬರೋ ಥರ ಆಯಿತು ಇದು ಒಂದು ರೈಡ್ನಿಂದ. ಸೊ 7 ಪಾಯಿಂಟ್ ರೈಡು, ಒಂದು ಬೋನಸ್ ಹಾಗೂ 6 ಟಚ್ ಪಾಯಿಂಟ್ಗಳನ್ನು ತಂದರು ಶುಭಮ್ ಬಿಟಾಕೆ ಅವರು. ಬೆಂಗಳೂರು ಬುಲ್ಸ್ಗೆ ಹೊಸ ಹುರುಪನ್ನು ತಂದರು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಪಟ್ನಾವನ್ನು ಆಲ್ಔಟ್ ಮಾಡ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಲೀಡನ್ನು 7ಕ್ಕೆ ಕಮ್ಮಿ ಮಾಡ್ತಾರೆ ಬೆಂಗಳೂರು ಬುಲ್ಸ್ ಆವಾಗ. ಸೊ 10 ನಿಮಿಷದ ಆಟ ಬಾಕಿ ಇತ್ತು, 7 ಪಾಯಿಂಟ್ ಲೀಡ್ ಇತ್ತು. ಅದನ್ನು ತಗೊಳ್ಳೋದು ಸುಲಭದ ಮಾತಾಗಿತ್ತು ಇನ್ಫ್ಯಾಕ್ಟು.
ಅಂದರೆ ಕಮ್ಬ್ಯಾಕ್ ಮಾಡ್ಬೋದಿತ್ತು, ಪಾಸಿಬಲ್ ಇತ್ತು, ಆ ಲೆವೆಲ್ಗೆ ಬಂದಿದ್ದರು ಇನ್ಫ್ಯಾಕ್ಟ್ ಬುಲ್ಸು. ಕೊನೆಯ 10 ನಿಮಿಷದಲ್ಲಿ ಮತ್ತದೇ ಬ್ಲಂಡರ್ಗಳು ಆಯಿತು. ಡಿಫೆಂಡರ್ಸ್ ತುಂಬಾ ಮಿಸ್ಟೇಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ಹೇಳೋ ಹಾಗಿಲ್ಲ, ಯಾಕಂದರೆ ಪಟ್ನಾ ಕೂಡ ಜಾಸ್ತಿ ಪಾಯಿಂಟ್ಸನ್ನು ಗಳಿಸಿಲ್ಲ ಡಿಫೆನ್ಸ್ ವೈಸು. ಯಾಕಂದರೆ 11 ಪಾಯಿಂಟ್ಸ್ ಅವ್ರು ಗಳಿಸಿದ್ದು, ಬೆಂಗಳೂರು 8 ಗಳಿಸಿದ್ದಾರೆ. ಸೊ ಆದರೂ ಕೂಡ ಬೆಂಗಳೂರು ಬೆಸ್ಟ್ ಡಿಫೆನ್ಸ್ ಸೈಡ್ ಆಗಿರೋದ್ರಿಂದ ಇನ್ನೂ ಕೂಡ ಡಿಫೆನ್ಸಿವ್ ವರ್ಕನ್ನು ನಾವು ನೋಡಬೇಕಿತ್ತು, ಅದು ಮಿಸ್ ಆಯಿತು. ಹಾಗೆಯೇ ಅಡ್ವಾನ್ಸ್ ಟ್ಯಾಕಲ್ಗಳು ಜಾಸ್ತಿ ಆಯಿತು, ಇದು ಕಾಸ್ಟ್ ಆಯಿತು ಕೊನೆಯ 10 ನಿಮಿಷದಲ್ಲಿ. ಕೊನೆಯ 10 ನಿಮಿಷದಲ್ಲಿ ಕಮ್ಬ್ಯಾಕ್ ಮಾಡ್ಬೋದು ಅಂತ ಸಣ್ಣ ಹುರುಪನ್ನು ಕೊಟ್ಟಿದ್ದರು ಶುಭಮ್ ಬಿಟಾಕಿ ಅವರ ರೈಡು. 7 ಪಾಯಿಂಟ್ ರೈಡ್ ಆಗಿತ್ತು. ಬೆಂಗಳೂರು ಬುಲ್ಸ್ ಕೂಗಿದ್ದ ಕ್ಷಣ ಆಗಿತ್ತು ಅಂತಲೇ ಹೇಳ್ಬೋದು ಇದು. ಸೊ ಅದಾದ ಬಳಿಕ ಕಮ್ಬ್ಯಾಕ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ, ಯಾಕಂದರೆ ಅಲ್ಲಿ ರೆಜಾ ಮತ್ತೊಮ್ಮೆ ಔಟ್ ಆಗ್ತಾರೆ. ಹಾಗೆಯೇ ಅಯಾನ್ ಲೋಚಬ್ ಇನ್ನೊಂದು ಎಂಡ್ನಲ್ಲಿ ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ತರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಗೂ ರೊಚ್ಚಿಗೆದ್ದು 19 ಪಾಯಿಂಟನ್ನು ಗಳಿಸ್ತಾರೆ ಅಯಾನ್ ಲೋಚಬ್ ಅವರು. ಸೊ ಕೊನೆಗೂ ಮ್ಯಾಚನ್ನು ಗೆದ್ದಿದ್ದು ಪಟ್ನಾ ಪೈರೇಟ್ಸನ್ನೇ 8 ಪಾಯಿಂಟ್ಸ್ಗಳ ಲೀಡ್ನೊಂದಿಗೆ 9 ಪಾಯಿಂಟ್ಗಳ ಲೀಡ್ನೊಂದಿಗೆ ಈ ಪಂದ್ಯವನ್ನು ಮುಗಿಸ್ತಾರೆ. ಪಟ್ನಾ 46 ಆದರೆ ಬೆಂಗಳೂರು 37ರಲ್ಲಿ ಈ ಪಂದ್ಯ ಎಂಡ್ ಆಯಿತು. ಅದರೊಂದಿಗೆ ಬೆಂಗಳೂರು ಕ್ಯಾಂಪೇನ್ ಕೂಡ ಎಂಡ್ ಆಗುತ್ತೆ ಪ್ರೊ ಕಬಡ್ಡಿ ಸೀಸನ್ 12ನಲ್ಲಿ. ಪಟ್ನಾ ಮುನ್ನುಗ್ತಾರೆ. ನಾಳೆ ತೆಲುಗು ಟೈಟಾನ್ಸ್ ವಿರುದ್ಧ ಪಟ್ನಾ ಮ್ಯಾಚನ್ನು ಆಡ್ತಾರೆ. ಸೊ ಒಂದೊಳ್ಳೆ ಸೀಸನ್ ಆಗಿತ್ತು ಬೆಂಗಳೂರು ಬುಲ್ಸ್ಗೆ, ಅಂಡರ್ ಡಾಗ್ಸ್ ಆಗಿ ಬಂದಿದ್ರು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಯಂಗ್ ಪ್ಲೇಯರ್ಸ್ ಇದ್ದರು, ಅಷ್ಟೊಂದು ಹೇಳಿಕೊಳ್ಳುವ ದೊಡ್ಡ ನೇಮ್ಸ್ ಯಾರೂ ಇರಲಿಲ್ಲ ತಂಡದಲ್ಲಿ. ಹಾಗೆಯೇ ಮೊದಲ 3 ಪಂದ್ಯ 3ಕ್ಕೆ 3 ಸೋತು ಕೊನೆಯ ಸ್ಥಾನದಲ್ಲಿದ್ದರು. ಸೊ ಸ್ಕೋರ್ ಡಿಫ್ರೆನ್ಸ್ ಕೂಡ ತುಂಬಾ ಮೈನಸ್ನಲ್ಲಿತ್ತು. ಅದನ್ನೆಲ್ಲ ಮುನ್ನುಗ್ಗಿ ಈ ತಂಡ ಈ ಲೆವೆಲ್ವರೆಗೆ ಬಂದಿರೋದು ಅಂದರೆ ಬೇಷ್ ಹೇಳಲೇಬೇಕು ನಿಜವಾಗ್ಲೂ. ಯಾಕಂದರೆ ಅಷ್ಟು ಸುಲಭ ಇರಲಿಲ್ಲ, ಎಲ್ಲರೂ ಕೂಡ ನ್ಯೂ ಪ್ಲೇಯರ್ಸೇ ಆಗಿದ್ದರು, ಅಷ್ಟೊಂದು ಅನುಭವ ಇರೋರು ಯಾರೂ ಇರಲಿಲ್ಲ ತಂಡದಲ್ಲಿ. ಇದ್ದರು ಕೆಲವರು, ಅವರು ಕೂಡ ಫ್ಲಾಪ್ ಆಗ್ತಾಯಿದ್ರು. ಸೊ ಆ 3ಕ್ಕೆ 3 ಆ ಸೋತ ಮೇಲಿಂದ ಬಂದಂಥ ಕಮ್ಬ್ಯಾಕ್ ಟಾಪ್ 3ದಲ್ಲಿ ಫಿನಿಶ್ ಮಾಡಿದ್ವಿ, ಅದೊಂದು ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು. ಹೋದ 2 ಸೀಸನ್ ಚೆನ್ನಾಗಾಗಿರಲಿಲ್ಲ, ಕೊನೆ ಕೊನೆಯಲ್ಲಿ ಎಂಡ್ ಮಾಡಿದ್ವಿ. ಲಾಸ್ಟ್ ಸೀಸನ್ ಅಂತೂ ಎಂಡ್ನಲ್ಲಿ ಸೀಸನ್ ಎಂಡ್ ಆಗಿತ್ತು, 12th ಪೊಸಿಷನ್ನಲ್ಲಿ ಎಂಡ್ ಆಗಿದ್ವಿ. ಆ ಥರ ಈ ಸೀಸನ್ ಬಂದಿಲ್ಲ, ಡಿಸಪಾಯಿಂಟಿಂಗ್ ಸೀಸನ್ ಈ ಸೀಸನ್ ಅಂತಲೇ ಹೇಳ್ಬೋದು. ಪ್ಲೇ ಆಫ್ಸ್ನಲ್ಲಿ ಇನ್ನೂ ಚೆನ್ನಾಗಿರೋ ಪರ್ಫಾರ್ಮೆನ್ಸ್ ಬರ್ಬೋದಿತ್ತು. ಸೊ ಮೇನ್ ಮ್ಯಾನ್ ಆಗಿರೋ ಯೋಗೇಶ್ ಇಲ್ಲದೆ ಇರೋದೇ ಕಾರಣ ಆಯಿತಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಆ ಉತ್ತರ 50-50 ಅಂತಲೇ ಹೇಳ್ಬೋದು. ಯಾಕಂದರೆ ಅಲಿ ರೇಜಾ ಅವರಿಂದ ಕೂಡ ಪರ್ಫಾರ್ಮೆನ್ಸ್ ಬಂದಿಲ್ಲ, ರೈಡಿಂಗ್ನಲ್ಲಿ ಬಂದಿದ್ದರೆ ಅಲ್ಲಿಗಲ್ಲಿಗೆ ಆಗಿರೋದು. ಸೊ ನೋಡೋಣ, ಒಂದು ಚೆನ್ನ ಪರ್ಫಾರ್ಮೆನ್ಸ್ ಬಂದಿದೆ, ಮುಂದಿನ ಸೀಸನ್ನಲ್ಲಿ ಹೇಗೆ ಟೀಮ್ ಬಿಲ್ಡ್ ಆಗುತ್ತೆ ಅಂತ. ಸೊ ಹೇಗನ್ನಿಸ್ತು ಈ ವರ್ಷದ ಬುಲ್ಸ್ ಪರ್ಫಾರ್ಮೆನ್ಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಸೀಸನ್ ಯಾರು ವಿನ್ ಆಗ್ಬೋದು ಅಂತ ಕೂಡ ಕಮೆಂಟ್ ಮಾಡೋಣ, ತಿಳಿಸಿ. Thank you.